ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ಸ್ಟೋರ್ಗೆ ಹೊರಡ್ತಾ ಇರ್ತಾಳೆ. ಆ ಟೈಮಲ್ಲಿ ಅವ್ರ ಅಪ್ಪ ಹೇಳ್ತಾರೆ, ಊಟ ಮಾಡ್ಕೊಂಡು ಹೋಗಮ್ಮ, ಹಾಗೆ ಹೋಗ್ತಾ ಇದೆಯಲ್ಲ ಅಂತ. ಅವ್ರ ಅಕ್ಕನಿಗೆ ಕಾಸು ಕೊಡಬೇಕಾಗಿರುತ್ತೆ. ಕೊಟ್ಬಿಟ್ಟು ಸರಿ ಅಕ್ಕ ನಾನು ಹೋಗ್ತೀನಿ ಅಂತ ಹೊರಡ್ತಾ ಇರಬೇಕಾದ್ರೆ ಹೊರಡೋ ಅಷ್ಟರಲ್ಲೇ ಬಂದುಬಿಟ್ಟು ಬಂದು ಊಟ ಮಾಡ್ಕೊಂಡು ಹೋಗು, ಆಮೇಲೆ ಹೋಗಿವಂತೆ ಅಂತ ಹೇಳ್ತಾರೆ. ಸರಿ ಅಂತ ಅವ್ರ ಅಮ್ಮನೇ ಕೂರಿಸಿ ಕಾವ್ಯಗೆ ಊಟ ಮಾಡಿ ಕಳಿಸ್ತಾ ಇರ್ತಾರೆ. ಆ ಟೈಮಲ್ಲಿ ಅವ್ರ ಅಮ್ಮ ಹೇಳ್ತಾರೆ, ಹೇಗಾದರೂ ನೋಡಮ್ಮ, ರಾಜ ಅವ್ರ ಮನೇಲಿ ಫಂಕ್ಷನ್ ನಡೀತಾ ಇದೆ, ಅದಕ್ಕೆ ಎಂಟ್ರಿ ಪಾಸ್ ಸಿಗೋ ಥರ ಮಾಡಮ್ಮ ಅಂತ ಅವರಮ್ಮ ಹೇಳ್ತಾ ಇರ್ತಾರೆ ಕಾವ್ಯಗೆ. ಸರಿ ಅಮ್ಮ ನೋಡ್ತೀನಿ, ಟ್ರೈ ಮಾಡ್ತೀನಿ ಅಂತ ಹೇಳ್ತಾಳೆ. ರಾಜ್ ಮತ್ತು ಅವ್ರ ತಮ್ಮ ಇಬ್ಬರು ಕೃಷ್ಣಮೂರ್ತಿ ಅವ್ರನ್ನ ಹುಡ್ಕೊಂಡು ಬರ್ತಾ ಇರ್ತಾರೆ. ಏಂತಕ್ಕಂದರೆ ಅವ್ರ ತಾತ ಹೇಳಿರ್ತಾರೆ, ಗಣೇಶನ ವಿಗ್ರಹಕ್ಕೆ ಆಭರಣನ ಪೈಂಟ್ನಿಂದನೇ ಬರಿಬೇಕಾಗಿರುತ್ತೆ. ಹಾಗಾಗಿ ಅವ್ರ ತಾತ ಡಿಮ್ಯಾಂಡ್ ಮಾಡಿ ಕಳಿಸಿರ್ತಾರೆ, ಅವ್ರನ್ನ ಹುಡ್ಕೊಂಡು ಕರ್ಕೊಂಡು ಬರಲೇಬೇಕು ಅಂತ. ಸರಿ ಅಂತ ಇಬ್ಬರು ಹೊರಟಿ ಬರ್ತಾ ಇರ್ತಾರೆ. ಇತ್ತ ಕಡೆ ಅಪ್ಪು ಫುಡ್ ಡೆಲಿವರಿ ಮಾಡಿಬಿಟ್ಟು ಬಂದಾಗ ಹುಡ್ಗನ ಜೊತೆ ಬರ್ತಾ ಇದೆಯಾ ಅಂತ ಅವರಮ್ಮ ಪರ್ಕೆ ಎತ್ಕೊಂಡು ಹೊಡಿಯಕ್ಕೆ ಹೋಗ್ತಾರೆ. ಯಾಕಮ್ಮ ಹೊಡಿತಿದ್ಯಾ, ನಾನು ಏನು ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಏನು ಮಾಡ್ದೇನಾ, ಸ್ವಿಗ್ಗಿ ಡೆಲಿವರಿಗೆ ಹೋಗಬೇಡ ಅಂದರೂ ಹೋಗ್ತೀಯಾ, ಮನೇಲಿರೋ ಮೂರು ಜನ ಹೆಣ್ಮಕ್ಳು ಹೇಗಿರಬೇಕು ಅನ್ನೋದು ನಿಮಗೆ ಗೊತ್ತಾಗಲ್ವಾ ಅಂತ ಅಪ್ಪುಗೆ ಬೈತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಷನ್ ಸಿಗುತ್ತೆ. ಈ ಕಡೆ ಕಾವ್ಯ ಸ್ಟೋರಿಗೆ ಬಂದು ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾಳೆ. ಅಲ್ಲೇ ಅವ್ರ ತಮ್ಮನೂ ಇರ್ತಾರೆ. ತಮ್ಮ ಇದ್ದು ಕೇಳ್ತಾ ಇರ್ತಾರೆ, ಯಾರಕ್ಕ ಈ ಗೊಂಬೆನ ಹೊಡೆದಾಕಿರೋದು ಅಂತ. ಮಧ್ಯ ದಾರಿಲಿ ಒಬ್ಬ ರಾಕ್ಷಸ ಸಿಕ್ಕಿದ್ದ, ಅವನೇ ಹೊಡೆದಾಕಿರೋದು ಅಂತ ಹೇಳ್ತಾ ಇರ್ತಾಳೆ. ಆ ಟೈಮಲ್ಲಿ ರಾಜ್ ಸಹ ಅಲ್ಲೇ ನಿಂತಿರ್ತಾನೆ. ನೋಡಿದ್ರೆ ಇಬ್ಬರು ಪರಸ್ಪರ ನೋಡ್ಕೊಳ್ತಾರೆ. ನೀನಾ, ನೀವೇನಿಲ್ಲಿ ಅಂತ ಕಾವ್ಯ ಕೇಳ್ತಾ ಇರ್ತಾಳೆ. ಇಬ್ಬರು ಕೋಪದಲ್ಲಿ ನೋಡ್ತಾ ಇರ್ತಾರೆ. ಆ ಟೈಮಲ್ಲಿ ಅವ್ರ ತಮ್ಮ ಹೋಗ್ಬಿಟ್ಟು ನೀವೇನಾ ಅಂತ ಮಾತಾಡಿಸ್ತಾ ಇರ್ತಾರೆ ಕಾವ್ಯಗೆ. ಇದೇನಾ ಕೃಷ್ಣಮೂರ್ತಿ ಅವ್ರ ಅಂಗಡಿ ಅಂತ ಕೇಳಿ, ಹೌದು ಇದೇ, ಅವ್ರ ಮಗಳೇ ನಾನು ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಏನು ಬೇಕಾಗಿತ್ತು ಸರ್ ಅಂತ ಕೇಳ್ತಾಳೆ. ನಿನ್ನೆ ಗಣೇಶ ವಿಗ್ರಹಕ್ಕೆ ಆಭರಣನ ಪೇಂಟಿಂದಾನೇ ಬಿಟ್ಕೊಡ್ಬೇಕಾಗಿತ್ತು ಅಂತ ಹೇಳ್ತಾ ಇರ್ತಾರೆ. ಓ ನೀವೇನಾ ಹೇಳಿದ್ದು, ಆ ಆಭರಣಗಳನ್ನೆಲ್ಲ ನಿಜವಾಗ್ಲೂ ಚಿನ್ನದಿಂದಾನೇ ಇಡ್ತೀನಿ ಅಂತ ಹೇಳ್ದವ್ರು ಇವರೇನಾ ಅಂತ ರಾಜ್ ನೋಡ್ಕೊಂಡು ಅವ್ರ ತಮ್ಮಂಗೆ ಹೇಳ್ತಾ ಇರ್ತಾರೆ. ಅದನ್ನ ನೋಡಿದ ರಾಜ್ ಸುಮ್ಮನೆ ಕೋಪ ಮಾಡ್ಕೊಂಡು ಆ ಕಡೆ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಈಗ ಬರ್ತಾರಂತ ಇಲ್ವಂತ, ಇಲ್ದೇರವೆಲ್ಲ ಏನು ಕೇಳೋದವರು ಅಂತ ಸ್ವರಾಜ್ ಕೋಪ ಮಾಡ್ಕೊಂಡು ಹಾಗೆ ಅವ್ರ ತಮ್ಮಂಗೆ ಹೇಳ್ತಾ ಇರ್ತಾರೆ. ಅವ್ರು ಸರಿ ಬಿಡಿ, ನೀವಿಲ್ಲ ಅಂದರೆ ಬೇರೆ ಕಲಾಕಾರರೇ ಇರಲ್ವಾ, ನಾವು ಹೋಗಿ ಹುಡ್ಕೊಂತೀವಿ ಅಂತ ಸ್ವರಾಜ್ ಹಾಗೆ ಹೋಗ್ತಾ ಇರ್ತಾನೆ ದಿಮಾಕ್ ತೋರಿಸ್ಬಿಟ್ಟು. ನಮಗೇನು ಬಿಡಿ, ಹುಡ್ಕೋ ಹೋಗಿ ಅಂತ ಕಾವ್ಯ ಅಂತಾಳೆ. ಅವ್ರು ಹೊರಟ್ಬಿಡ್ತಾರೆ. ಈ ಕಡೆ ಸ್ವಪ್ನ ಕಾಲ್ ಮಾಡ್ತಾಳೆ ಕಾವ್ಯಾಗೆ. ಕಾವ್ಯ ಕಾಲ್ ಮಾಡಿಬಿಟ್ಟು, ನೋಡು ಹೇಗಾದ್ರೂ ಪಾಸ್ ಎಂಟ್ರಿ ಸಿಗೋ ಥರ ಮಾಡು ಕಾವ್ಯ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಸರಿ ಅಕ್ಕ ನೋಡ್ತೀನಿ ಅಂತ ಹೇಳ್ತಾಳೆ. ಮತ್ತೆ ಸ್ವರಾಜ್ ಮತ್ತೆ ಅವ್ರ ತಮ್ಮ ಇಬ್ರು ಬರ್ತಾರೆ. ಬಂದ್ಬಿಟ್ಟು ಸ್ವರಾಜ್ಗೆ ಮತ್ತೆ ಅವ್ರ ತಾತ ಕಾಲ್ ಮಾಡಿಬಿಟ್ಟು ಇನ್ನು ಅರ್ಧ ಗಂಟೆ ಒಳಗೆ ಇರಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರೆ. ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಸ್ವರಾಜ್ ಮತ್ತೆ ಅವ್ರ ತಮ್ಮ ಇಬ್ರು ಹೋಗ್ತಾರೆ ಕಾವ್ಯ ಶಾಪ್ಗೆ. ಹೋಗ್ಬಿಟ್ಟು ಈಗ ಹೇಗೆ ಕರಿಯೋದು ಇವಳನ್ನ ಅಂತ ಇಬ್ರು ಸ್ಟ್ರಕ್ ಆಗಿ ನಿಂತಿರ್ತಾರೆ. ಇವಾಗ ಕಾವ್ಯ ಸ್ವರಾಜ್ ಕರೆದ ಬರ್ತಾಳ ಅಥವಾ ಅವಳ ಮೊಂಡಿತನದಿಂದ ಅವಳಾಗೆ ನಿಂತ್ಕೊಳ್ತಾಳ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.